ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಎನ್ನುವ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥ ಶಿವು. ಹಳ್ಳಿಯಿಂದ ಬಂದದೇ ಬಂದದ್ದು ಐಕ್ಯಳ ವರಸೆಯೇ ಬದಲಾಗಿ ಹೋಗಿತ್ತು. ಪುಷ್ಪಲತಾರಿಗೆ ಮುಖದ ಮೇಲೆ ಹೊಡೆದಂತೆ ಮಾತನಾಡಿ ಬೇಕೆಂದೇ ತಾನು ಶೌರ್ಯನ ಜೊತೆಯಲ್ಲಿ ತುಂಬ ಚೆನ್ನಾಗಿದ್ದೀನಿ ಎನ್ನುವಂತೆ ನಟಿಸುವ ಹೆಣ್ಣಿನ ವರಸೆ ಶೌರ್ಯನಿಗೂ ಇಷ್ಟವಾಗಿತ್ತು. ಹಾಗೆ ಐಕ್ಯಳ ಅಚ್ಚನ ಮನೆಗೆ ಹೋದಾಗ ಅವಳ ಕೈಗೊಂದು ನೋಟಿನ ಕಂತೆ ಕೊಟ್ಟ ಶೌರ್ಯ, ಇದು ನಿನ್ನ ಸಂಬಳ ಎನ್ನಲು ಅವಳು ಪ್ರಶ್ನಾರ್ಥಕವಾಗಿ ನೋಡುತ್ತಾ, ಸಂಬಳನಾ, ಯಾವ ಕೆಲಸಕ್ಕೆ ಎಂದರೆ, ನೀನು ನನ್ನ ಸಿನಿಮಾದ ಹೀರೋಯಿನ್ ಅಲ್ವಾ ಹೆಂಡ್ತಿ, ಆ ಕಾಂಟ್ರಾಕ್ಟ್ನಲ್ಲಿ ಹೀರೋಯಿನ್ಗೆ ಕೊಡುವ ಸಂಭಾವನೆ ಮೆನ್ಷನ್ ಮಾಡಿದ್ದೆ, ಬಹುಶಃ ನೀನು ಮರ್ತಿದ್ದೀಯಾ ಅನ್ಸುತ್ತೆ, ಅದರ ಅಡ್ವಾನ್ಸ್ ಹಣ ಇದು, 1 ಲಕ್ಷ ಇದೆ, ಎಣಿಸಿಕೊಂಡು ಬಿಡು, ಸಿನಿಮಾ ಮುಗಿದ ನಂತರ ಉಳಿದ ಹಣವನ್ನು ಸೆಟಲ್ ಮಾಡುತ್ತೇನೆ ಎನ್ನುವ ಶೌರ್ಯನ ಮಾತಿನಲ್ಲಿ ತಾನೊಬ್ಬ ಪಕ್ಕಾ ಬಿಸ್ನೆಸ್ ಮ್ಯಾನ್ ಎನ್ನುವ ಠೀವಿ ಇತ್ತು. ಅವಳಿಗೂ ಹಣದ ಅಗತ್ಯವಿದ್ದುದರಿಂದ ಇಲ್ಲವೆನ್ನದೆ ಶೌರ್ಯ ಕೊಟ್ಟ ದುಡ್ಡನ್ನು ಪಡೆದವಳು ಕೊನೆಯಲ್ಲಿ, ಅಂದರೆ ಸಿನಿಮಾ ಮುಗಿದ ನಂತರ ಹಣ ಕೊಡ್ತೀನಿ ಅಂದೆಲ್ಲ ಶೌರ್ಯ, ಆ ಹಣದಲ್ಲಿ ನಾನು ಎಷ್ಟು ತಿಂಗಳು ನಿನ್ನ ಮನೆಯಲ್ಲಿದ್ನೋ ಅಷ್ಟು ತಿಂಗಳ ನನ್ನ ಖರ್ಚು ವೆಚ್ಚವನ್ನು ಲೆಸ್ ಮಾಡು ಎಂದಾಗ ಸರಿ ಎಂದು ಒಪ್ಪಿಗೆ ಕೊಟ್ಟವನು ಅವಳ ಕೈ ಹಿಡಿದು ಮನೆಯೊಳಗೆ ಹೋಗುತ್ತಾನೆ. ಮುಂದೆ ಅವರಿಬ್ಬರು ಆಗಷ್ಟೇ ಪುಟ್ಟ ಗೇಟ್ ತೆರೆದು ಒಳಗಡಿ ಇಟ್ಟರು ಅಷ್ಟೇ. ಅಚ್ಚು ಚೇಚಿ ಎಂದು ಖುಷಿಯಿಂದ ತನ್ನ ಬಳಿ ಓಡಿ ಬಂದ ಕಿಟ್ಟುಗೆ ಲಘುವಾದ ಅಪ್ಪುಗೆ ನೀಡುವ ಐಕ್ಯ, ಕಿಟ್ಟು ನಿನ್ನ ಟೆಸ್ಟ್ ರಿಸಲ್ಟ್ ಏನಾಯಿತು ಎಂದರೆ, ಹೇ ಹೋಗು ಚೇಚಿ, ಈಗಷ್ಟೇ ಮನೆಗೆ ಬರ್ತಾ ಇದೆಯಾ, ಅಷ್ಟು ಬೇಗ ಓದಿನ ಮಾತಾ ಎಂದು ಕಿಟ್ಟು ಸಣ್ಣ ಮುಖ ಮಾಡಿದರೆ, ಮುಖದ ಮೇಲೆ ಒಂದು ಬಿಟ್ಟರೆ ಹೆಂಗಿರಬೇಕು ಗೊತ್ತಾ ಮಗನೇ, ನನ್ನಿಂದ ಸಾಧ್ಯವಾಗದ ಆಸೆಯನ್ನು ನಿನ್ನ ಮೂಲಕ ಈಡೇರಿಸುವ ಆಸೆ ನನ್ನದು ಗೊತ್ತಾ, ನೀನು ಒಬ್ಬ ಒಳ್ಳೆಯ ಡಾಕ್ಟರಾಗಿ ಬರಬೇಕು ಅನ್ನೋದು ನನ್ನ ಮಹದಾಸೆ, ಓದೋದು ಬಿಟ್ಟು ನೀನು ಹೀಗೆಲ್ಲ ಆಡಿದರೆ ಮುಖದ ಮೇಲೆ ಗುನ್ನ ಹಾಕ್ತೀನಿ ಅಷ್ಟೇ ಎಂದು ಜೋರು ಮಾಡುತ್ತಾಳೆ ಐಕ್ಯ. ಸಾರಿ ಚೇಚಿ, ನಾನು ತಮಾಷೆ ಮಾಡಿದ್ದಷ್ಟೇ, ನೀನು ನಮಗಾಗಿ ನನ್ನ ಓದಿಗಾಗಿ ಎಷ್ಟೆಲ್ಲ ಕಷ್ಟಪಡ್ತಾ ಇದೀಯಾ ಅಂತ ನನಗೂ ಗೊತ್ತು, ಅದಕ್ಕೆ ತಕ್ಕಂತೆ ನಾನು ಸಹ ಓದುತ್ತೇನೆ. ಈ ಬಾರಿಯ ಟೆಸ್ಟ್ನಲ್ಲಿ ನಾನು ಸೆಕೆಂಡ್ ಬಂದಿದ್ದು, ಈ ಸಲ ಫಸ್ಟ್ ಆ ಶೋಭಿತಾ ಎನ್ನುವ ಕಿಟ್ಟುವಿನ ಮಾತಿಗೆ ಸಣ್ಣದಾಗಿ ನಗುವ ಐಕ್ಯ, ನಾನು ಕೂಡ ತಮಾಷೆ ಮಾಡಿದ್ದು ಕಿಟ್ಟು, ನೀನು ಬೇರೆ ಹುಡುಗರ ಹಾಗಲ್ಲ ಅಂತ ನನಗೂ ಗೊತ್ತು ಎನ್ನುತ್ತಾ ಮನೆಯೊಳಗೆ ಬರ್ತಾಳೆ. ಅಚ್ಚುಕುಟ್ಟಿ, ಶೌರ್ಯ ಈಗ ಬಂದ್ರಾ, ಬನ್ನಿ ಬನ್ನಿ ಎಂದು ಜಯಂತಿ ಮತ್ತು ಚಂದ್ರನ್ ಅವರಿಬ್ಬರನ್ನು ಪ್ರೀತಿಯಿಂದ ಒಳಕರೆದರೆ ಅವರಿಗೊಂದು ಚಂದದ ನಗು ನೀಡುವ ಶೌರ್ಯ, ಲೇ ಹೆಂಡ್ತಿ, ಏನೇ ಇದು, ಯಾವಾಗ ನಿಮ್ಮ ಮನೆಗೆ ಬಂದರೂ ಮೀನಿನ ಫ್ರೈ ಸಾಂಬಾರ್ ಸ್ಮೆಲ್ ಬರುತ್ತೆ, ಇವತ್ತು ಕೂಡ ನಿಮ್ಮ ಮನೆಯಲ್ಲಿ ಮೀನಿನ ಅಡುಗೆ ಮಾಡಿರುವ ಹಾಗಿದೆ ಎಂದು ಐಕ್ಯಳ ಕಿವಿಯಲ್ಲಿ ಪಿಸು ನುಡಿದರೆ, ನಾವು ಹೀಗೆ ಕೇಳಿ ವಿತೌಟ್ ಮೀನು ಊಟ ಕಂಪ್ಲೀಟ್ ಅನ್ಸಲ್ಲ ನಮಗೆ, ಅಟ್ಲೀಸ್ಟ್ ಒಣಗಿದ ಮೀನಿನ ಫ್ರೈ ಆದರೂ ಬೇಕು ಗೊತ್ತಾ, ನಿಂಗೆ ಹೇಗೆ ಮುದ್ದೆ ಉಪ್ಪಿನ ಸಾರು ಗ್ರೀನ್ ಚಟ್ನಿ ಇಷ್ಟಾನೋ ನನಗೂ ಹಾಗೆ ಕುಸಲಕ್ಕಿ ಗಂಜಿಗೆ ಮೀನಿನ ಫ್ರೈ ಇಷ್ಟ, ನಮ್ಮ ಎನ್ನುವ ವಾಕ್ಯ ಕೇಳಿಲ್ವ ಗುರು ಎಂದು ತಾನೂ ಕೂಡ ಪಿಸುನುಡಿಯಲ್ಲಿ ಜೋರು ಮಾಡುತ್ತಾಳೆ ಐಕ್ಯ.
ಶೌರ್ಯ, ಅದು ಉಪ್ಪಿನ ಸಾರಲ್ಲ, ಉಪ್ಸಾರು. ಈ ಮಲಯಾಳಿ ಕುಟ್ಟಿಗೆ ಇನ್ನು ಏನೇನು ಹೇಳಿಕೊಡ್ಬೇಕೋ. ಆದರೂ ಅದು ಹೇಗೆ ಮೂರು ಹೊತ್ತು ಮೀನು ತಿನ್ನೋದು ನೀವು? ನಂಗಂತೂ ಇವತ್ತು ಮೀನಿನ ಊಟ ಬೇಡ, ನಾನು ಹೊರಗಡೆ ಊಟ ಮಾಡ್ತೀನಿ ಎನ್ನುವ ಹೊತ್ತಿಗೆ ಗಂಡ ಹೆಂಡತಿ ಇಬ್ಬರು ನಿಮ್ಮ ನಿಮ್ಮಲ್ಲೇ ಮಾತಾಡ್ತಾ ಇದ್ದೀರಾ ಎಂದು ನಗುವ ಜಯಂತಿ ಅವರಿಬ್ಬರನ್ನು ಕೂರಲು ಹೇಳಿ ಟೀ ಮಾಡ್ತೀನಿ ಅಂದರೆ, ಹಾಲಿಲ್ಲದ ಟೀ ಕುಡಿಯಬೇಕಲ್ಲ ಎಂದು ಶೌರ್ಯ ಮುಖಕ್ಕೆ ಉಚ್ಚುವ ಮೊದಲೇ, ಹೂಮಾ, ಆದರೆ ಖಾಲಿ ಟೀ ಬೇಡ, ಹಾಲಿನ ಟೀ ಮಾಡು ಎನ್ನುತ್ತಾ ತನ್ನ ಅಚ್ಚನನ್ನು ಮಾತನಾಡಿಸಲು ಐಕ್ಯ ಕುಳಿತಾಗ, ಕಿಟ್ಟು ನನ್ನ ಕಾರಿನಲ್ಲಿ ಸ್ವೀಟ್ಸ್ ಫ್ರೂಟ್ ಇದೆ, ತೆಗೆದುಕೊಂಡು ಬಾ ಎಂದು ತನ್ನ ಕಾರಿನ ಕೀ ಕೊಟ್ಟ ಶೌರ್ಯ ತಾನೂ ಕೂಡ ಅವರೊಂದಿಗೆ ಮಾತನಾಡಲು ಕೂರುತ್ತಾನೆ. ಜಯಂತಿ ತಂದುಕೊಟ್ಟ ಟೀ ಕುಡಿಯುತ್ತಾ ಐಕ್ಯ, ಅಚ್ಚಾ ಅಮ್ಮೆ ಅದೆಂದಾಯಿ ಎಂದು ಮಲಯಾಳಂ ಆರಂಭಿಸಿದರೂ ಶೌರ್ಯನನ್ನು ಕಂಡು ಕನ್ನಡದಲ್ಲೇ ಮಾತನಾಡುತ್ತಾ ಹಳ್ಳಿಯಲ್ಲಿ ತಾನು ಕಂಡ ಎಲ್ಲ ವಿಶೇಷಗಳ ಬಗ್ಗೆ ಹೇಳುತ್ತಾಳೆ. ಜೊತೆಗೆ ಅಲ್ಲಿ ತೆಗೆದುಕೊಂಡಿರುವ ಫೋಟೋಗಳನ್ನು ತೋರಿಸುತ್ತಾ ಶೌರ್ಯನ ತಾತನ ಮನೆಯವರೆಲ್ಲರನ್ನೂ ಪರಿಚಯ ಮಾಡಿಕೊಡುತ್ತಾಳೆ. ಹಾಗೆ ಕಿಟ್ಟು ತಂದ ಹಣ್ಣುಗಳನ್ನು ಕವರ್ನಿಂದ ತೆಗೆಯುತ್ತಾ ಇದೆಲ್ಲವೂ ತಾತನ ಮನೆಯಿಂದ ತಂದಿದ್ದು ಎಂದು ಹೆಮ್ಮೆಯಿಂದ ಹೇಳುತ್ತಾ ನಾವು ಕೂಡ ಒಂದು ಪುಟ್ಟ ಕೈತೋಟ ಮಾಡೋಣ ಎನ್ನುವ ಮನವಿ ಕೂಡ ಮಾಡುತ್ತಾಳೆ. ಅವಳ ಮಾತು ಮುಗಿಯುವವರೆಗೂ ಎಲ್ಲರೂ ಅವಳನ್ನೇ ನೋಡುತ್ತಿದ್ದರು. ಶೌರ್ಯನಂತೂ ರೆಪ್ಪೆಯನ್ನು ಬಡಿಯುವುದನ್ನೇ ಮರೆತಂತೆ ನೋಡುತ್ತಿದ್ದ. ಈ ಹುಡುಗಿ ನೀರಿನ ಹಾಗೆ, ನೀರು ಯಾವ ಪಾತ್ರೆಗೆ ಹಾಕಿದರೂ ಹೊಂದಿಕೊಳ್ಳುವ ಹಾಗೆ ಇವಳು ಸಹ ಎಲ್ಲರ ಜೊತೆಗೂ ಹೊಂದಿಕೊಳ್ಳುತ್ತಾಳೆ. ಅಲ್ಲಿಯೂ ಎಲ್ಲರೊಂದಿಗೂ ಬಾಯಿ ತುಂಬ ಹರಟುತ್ತಾಳೆ, ಇಲ್ಲಿಯೂ ಹಾಗೆ ಎಂದು ನೋಡುವಾಗ ಅವನ ಫ್ರೆಂಡ್ ರಾಕೇಶ್ ಕರೆ ಮಾಡಿ ಮೀಟ್ ಮಾಡಲು ಕರೆಯುತ್ತಾನೆ. ಸರಿ ಬರ್ತೀನಿ ಎಂದವನು, ಹೆಂಡತಿ ನನಗೆ ಅರ್ಜೆಂಟ್ ಕೆಲಸವಿದೆ, ಹೋಗಿ ಬರ್ತೀನಿ, ಒಟ್ಟಿಗೆ ಮನೆಗೆ ಹೋಗೋಣ ಎಂದಾಗ, ಶೌರ್ಯ ಇಲ್ಲಿಯೇ ಊಟ ಮಾಡಬೇಕು, ನಾನು ಮೊಟ್ಟೆ ದೋಸೆ ಜೊತೆ ಮೀನಿನ ಗಸಿ ಮಾಡ್ತೀನಿ ಎನ್ನುತ್ತಾರೆ ಜಯಂತಿ. ಅವರ ಮಾತು ಕೇಳಿದ ಶೌರ್ಯ ಪೆಚ್ಚಾದರೆ ಅವನ ರೌಡಿ ಹೆಂಡತಿಗೆ ಸದ್ದಿಲ್ಲದ ನಗು. ಆದರೂ ತನ್ನ ಅತ್ತೆಗೆ ಇಲ್ಲವೆನ್ನದ ಶೌರ್ಯ ಬರ್ತೀನಿಯಮ್ಮ ಎಂದಷ್ಟೇ ಹೇಳಿ ಹೊರಗೆ ಹೋದರೆ ಅವನ ಹಿಂದೆಯೇ ಹೋಗುವ ಐಕ್ಯ ಅವನು ಕಾರೇರಿದ ಕೂಡಲೇ ಅವನ ಕಡೆ ಬಾಗಿ, ಹೇ ಕೇಡಿ, ಕುಡಿಯದೆ ಬರಬೇಕು ಎಂದರೆ, ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಹೆಂಡ್ತಿ, ಹಳ್ಳಿಯಲ್ಲಿ ಇದ್ದಷ್ಟು ದಿನ ಡ್ರಿಂಕ್ಸ್ ಮುಟ್ಟಿಲ್ಲ ಅಲ್ವಾ ಹೆಂಡ್ತಿ, ಇವತ್ತು ಸ್ವಲ್ಪ ತೆಗೆದುಕೊಳ್ತೀನಿ ಕಣೆ ಎನ್ನುವ ಶೌರ್ಯನ ಮಾತಿಗೆ ತನ್ನ ಮೂಗಿನ ಹೊಳ್ಳೆಗಳನ್ನು ಅರಳಿಸಿದ ಐಕ್ಯ, ಕುಡ್ಕೊಂಡು ಬಂದರೆ ನಾನು ಸುಮ್ಮನೆ ಇರಲ್ಲ ಕೇಳಿ, ಇಲ್ಲೇ ಎಲ್ಲರ ಎದುರು ಜಗಳ ಆಡ್ತೀನಿ ಅಷ್ಟೇ, ಮತ್ತೆ ಊಟ ಕೂಡ ಇಲ್ಲಿಯೇ ಮಾಡಬೇಕು ಎಂದು ಆರ್ಡರ್ ಮಾಡುತ್ತಾಳೆ. ಹೋಗೆ ಹೆಂಡ್ತಿ, ನಿಮ್ಮಮ್ಮ ಅದೇನೋ ಮೊಟ್ಟೆ ದೋಸೆ ಅಂತಾರೆ, ಮೀನಿನ ಸಾರು ಅಂತಾರೆ, ನನಗೆ ಅದೆಲ್ಲ ಇಷ್ಟ ಆಗಲ್ಲ. ವಾರಕ್ಕೆ ಒಂದೋ ಎರಡೋ ದಿನ ನಾನ್ ವೆಜ್ ಓಕೆ, ನನಗೆ ಡೈಲಿ ಇಷ್ಟ ಆಗಲ್ಲ, ಅದಕ್ಕೆ ಹೊರಗಡೆ ತಿಂದು ಬರ್ತೀನಿ ಎನ್ನುವ ಶೌರ್ಯನ ಮಾತು ಮುಗಿಯುವ ಮುನ್ನವೇ ಹೊರಗಡೆ ಊಟ ಮಾಡದೆ ಹೆಂಡ ಕುಡಿಯದೆ ಬಂದರೆ ಮುತ್ತು ಕೊಡ್ತೀನಿ ಎನ್ನುತ್ತಾಳೆ ಐಕ್ಯ. ಹಾ ಎಂದವನು ಮಾತು ನಿಲ್ಲಿಸಿ ಬಾಯಿ ಬಿಟ್ಟರೆ, ಬಾಯಿ ಮುಚ್ಕೋ ಗುರು, ಸೊಳ್ಳೆ ಹೋದಾತು ಎಂದು ನಗುವ ಹೆಣ್ಣಿಗೆ, ಲೇ ಹೆಂಡ್ತಿ, ಈಗ ನೀನು ಹೇಳಿದ್ದು ಏನು ಹೇಳು ಎಂದು ಶೌರ್ಯ ಮತ್ತೆ ಪ್ರಶ್ನಿಸಿದರೆ, ನೀನು ಡ್ರಿಂಕ್ಸ್ ಮಾಡದೆ ಊಟ ಮಾಡದೆ ಒಳ್ಳೆಯ ಹುಡುಗ ಆದಿಯಾಗಿ ಮನೆಗೆ ಬಂದರೆ ನಾನು ನಿನಗೊಂದು ಮುತ್ತು ಕೊಡ್ತೀನಿ ಅಂತ ಹೇಳಿದ್ದು, ಈಗ ಚೆನ್ನಾಗಿ ಕೇಳ್ತು ತಾನೇ, ಬೇಗ ಹೋಗಿ ಬೇಗ ಬಾ ಎನ್ನುತ್ತಾ ಅಲ್ಲಿಂದ ಹೊರಡಲು ನೋಡುತ್ತಾಳೆ ಐಕ್ಯ.
ತಕ್ಷಣ ಅವಳ ಕೈ ಹಿಡಿದ ಶೌರ್ಯ, ನಿಜ ಹೇಳ್ತಾ ಇದೆಯಾ ಹೆಂಡತಿ ಎಂದರೆ, ನಿನ್ನ ಎಲ್ಲ ಫೀಮೇಲ್ ಫ್ಯಾನ್ಸ್ ಮೇಲೆ ಆಣೆ ಹಾಕಿ ಹೇಳ್ತಾ ಇದ್ದೀನಿ ಎಂದು ನಗುತ್ತಲೇ ಅವಳು ಮನೆಗೆ ಹೋದರೆ ತಾನೂ ನಕ್ಕ ಶೌರ್ಯ ತನ್ನ ಗೆಳೆಯರನ್ನು ಭೇಟಿ ಮಾಡಲು ಹೋಗಿದ್ದ. ಅಮ್ಮ, ಇವತ್ತು ರಾತ್ರಿಗೆ ನಾನು ಬೇರೆ ಅಡುಗೆ ಮಾಡ್ತೀನಿ, ಕಿಟ್ಟು ನಾನು ಹೇಳುವ ವಸ್ತುಗಳನ್ನು ತಂದು ಬಿಡು ಎಂದ ಐಕ್ಯ ಅವನು ತಾನು ಹೇಳಿದ್ದೆಲ್ಲವನ್ನು ತಂದ ನಂತರ, ಅಚ್ಚಾ ಅಮ್ಮ, ಮತ್ತೆ ನಿಮ್ಮಿಬ್ಬರ ಹತ್ರ ನನ್ನದೊಂದು ರಿಕ್ವೆಸ್ಟ್ ಇದೆ. ಏನಂದರೆ, ಸಾಧ್ಯವಾದರೆ ನನ್ನ ಗಂಡನನ್ನು ನಿಮ್ಮ ಮಗನ ಹಾಗೆ ನೋಡುತ್ತಾ ಅವರಿಗೂ ಹೆತ್ತವರ ಪ್ರೀತಿ ಮಮತೆ ಕೊಡ್ತೀರಾ ಎಂದರೆ, ಜಯಂತಿ ಚಂದ್ರನ್ ಇಬ್ಬರು ಅವಳತ್ತ ಪ್ರಶ್ನಾರ್ಥಕವಾಗಿ ನೋಡುತ್ತಾ, ಏನಾಯಿತು ಅಚ್ಚಿಕುಟ್ಟಿ ಎನ್ನಲು ತನಗೆ ತಿಳಿದ ಶೌರ್ಯನ ಎಲ್ಲ ವಿಚಾರಗಳನ್ನು ಹೇಳುವ ಐಕ್ಯ, ಅವರಿಗೆ ಬೇರೆಯವರು ಅವರ ಮೇಲೆ ಅನುಕಂಪ ಕರುಣೆ ತೋರಿಸುವುದು ಇಷ್ಟವಿಲ್ಲ. ಬದಲಾಗಿ ಅವರಿಗೂ ಎಲ್ಲರೂ ತನ್ನನ್ನು ಪ್ರೀತಿಸಬೇಕು, ಪ್ರೀತಿಯಿಂದ ನೋಡಿಕೊಳ್ಳಬೇಕು ಎನ್ನುವ ಆಸೆ ಇದೆ. ಬರೀ ಶೌರ್ಯ ಅದೆಲ್ಲವನ್ನು ಹೇಳಿದರೆ ನಾನು ಅವರ ಮಾತನ್ನು ಸಂಪೂರ್ಣವಾಗಿ ನಂಬುತ್ತಿರಲಿಲ್ಲ ಅನಿಸುತ್ತೆ. ಆದರೆ ಅದೇ ಮಾತನ್ನು ಪೂರ್ತಿ ಪರಿವಾರ ಹೇಳ್ತು. ಆ ಹುಡುಗ ಅತಿ ಚಿಕ್ಕ ವಯಸ್ಸಿನಲ್ಲೇ ಹೆತ್ತವರ ಪ್ರೀತಿಯಿಂದ ವಂಚಿತನಾಗಿದ್ದಾನೆ. 10 ವರ್ಷದ ಪುಟ್ಟ ಹುಡುಗ ತನ್ನ ಹೆತ್ತವರ ನಡುವಿನ ಜಗಳ ಕಲಹಕ್ಕೆ ಸಾಕ್ಷಿಯಾಗಿದ್ದಾನೆ. ತಂದೆ ತಾಯಿಯ ಪ್ರೀತಿಗಾಗಿ ಹಂಬಲಿಸಿ ಸೋತು ಸೊರಗಿ ಹೋಗಿದ್ದಾರೆ ನನ್ನ ಗಂಡ. ಮೇಲ್ನೋಟಕ್ಕೆ ಕಾಣುವಷ್ಟು ಒರಟನಲ್ಲ ಅವರು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಅವರನ್ನು ನಮ್ಮ ಮನೆಯವರ ಹಾಗೆ ನೋಡಿ ಅವರಿಗೂ ನಿಮ್ಮಿಂದ ಪ್ರೀತಿ ಕೊಡಿ ಎನ್ನುತ್ತಾಳೆ ಐಕ್ಯ. ಅವಳ ಮಾತನ್ನು ಕೇಳಿದ ಜಯಂತಿ ಚಂದ್ರನ್ ಮತ್ತು ಕಿಟ್ಟು ಮೂರೂ ಜನ ಶೌರ್ಯನ ಮೇಲೆ ಒಂದು ಕ್ಷಣ ಅನುಕಂಪ ತೋರಿದರೂ ಬಳಿಕ ಐಕ್ಯ ಹೇಳಿದಂತೆಯೇ ಅವನಿಗೆ ಪ್ರೀತಿ ಮಮತೆ ವಾತ್ಸಲ್ಯವನ್ನು ಧಾರೆ ಎರೆಯಲು ಸಿದ್ಧರಾಗುತ್ತಾರೆ. ಅದರಲ್ಲೂ ಕಿಟ್ಟುಗಂತೂ ಶೌರ್ಯ ಅಂದರೆ ಬಹಳ ಪ್ರೀತಿ. ಐಶ್ವರ್ಯಳ ಗಂಡ ಕಾರ್ತಿಕ್ಗಿಂತಲೂ ಶೌರ್ಯ ಎಂದರೆ ಅವನಿಗೆ ವಿಶೇಷವಾದ ಗೌರವ ಮತ್ತು ಭಕ್ತಿ. ತನ್ನ ಗೆಳೆಯರು ನೋಡಲು ಹೋಗಿದ್ದ ಶೌರ್ಯ ಮರಳಿ ಐಕ್ಯಳ ಮನೆಗೆ ಬಂದಾಗ ರಾತ್ರಿ 9 ಗಂಟೆ. ಅತ್ತೆ, ಮಾವ, ಕಿಟ್ಟು ಸಾರಿ, ಬರುವುದು ಸ್ವಲ್ಪ ತಡವಾಯಿತು, ಫ್ರೆಂಡ್ಸ್ ಬೇಗ ಹೋಗೋಕೆ ಬಿಡಲಿಲ್ಲ, ನನ್ನಿಂದ ನಿಮ್ಮೆಲ್ಲರ ಊಟಕ್ಕೂ ತಡವಾಯಿತೇನೋ ಎನ್ನುತ್ತಲೇ ಒಳಗೆ ಬರುವ ಶೌರ್ಯನಿಗೆ ಮುದ್ದಾದ ನಗು ನೀಡುವ ಜಯಂತಿ ಚಂದ್ರನ್, ಪರವಾಗಿಲ್ಲ ಶೌರ್ಯ, ನೀನು ಬರುವುದೇ ಅಪರೂಪಕ್ಕೆ, ಅದರಲ್ಲಿ ನಿನ್ನ ಜೊತೆ ಊಟ ಮಾಡುವುದು ಸ್ವಲ್ಪ ತಡವಾದರೂ ಪರವಾಗಿಲ್ಲ, ನಾವೆಲ್ಲ ನಿನಗಾಗಿ ಕಾಯುತ್ತೇವೆ ಎನ್ನುತ್ತಾರೆ. ಕಿಟ್ಟು ಕೂಡ, ನಾನಂತೂ ನಿಮ್ಮ ಜೊತೆ ಊಟ ಮಾಡಬೇಕು ಅಂತ ಆಗಿನಿಂದ ಕಾಯ್ತಾ ಇದ್ದೀನಿ ಭಾವ, ನನಗೆ ಜೋರು ಜೋರಾದ ಹಸಿವು ಗೊತ್ತಾ, ಅಲ್ಲದೆ ಅಚ್ಚು ಚೇಚಿ ನಿಮಗೋಸ್ಕರ ಸ್ಪೆಷಲ್ ಅಡುಗೆ ಮಾಡಿದ್ದಾಳೆ, ನೀವು ಬಂದ ನಂತರವೇ ನಮ್ಮೆಲ್ಲರಿಗೂ ಊಟ ಕೊಡೋದು ಎನ್ನುತ್ತಿದ್ದಾಳೆ, ಬೇಗ ಬೇಗ ಫ್ರೆಶ್ ಆಗಿ ಬನ್ನಿ ಎನ್ನುತ್ತಾ ಶೌರ್ಯನ ತೋಳನ್ನು ಹಿಡಿದರೆ ಅವನ ಆತ್ಮೀಯತೆ ಶೌರ್ಯನಿಗೆ ಬಹುವಾಗಿ ಹಿಡಿಸಿತ್ತು. ಅದೇ ಆತ್ಮೀಯತೆಯಲ್ಲಿ ಅವನ ತಲೆ ಸವರಿದ ಶೌರ್ಯ, ಬೇಗ ಕೈಕಾಲು ತೊಳೆದು ಬರ್ತೀನಿ ಕಿಟ್ಟು ಎಂದರೆ ಅವನೆದುರು ನಿಂತು ಕಣ್ಣು ಸಂಕುಚಿಸುವ ಐಕ್ಯ, ಬರೀ ಕೈಕಾಲು ತೊಳೆಯೋದಲ್ಲ ಗುರು, ಮೊದಲು ಸ್ನಾನ ಮಾಡಬೇಕು ಎನ್ನುತ್ತಾಳೆ.
ಅವಳ ಮಾತಿಗೆ ಪೆಚ್ಚು ಮೋರೆ ಹಾಕಿದ ಶೌರ್ಯ ಉಳಿದವರ ಕಡೆ ನೋಡಿದರೆ, ಅವಳು ಹಾಗೇನಪ್ಪ ಶೌರ್ಯ, ಯಾವಾಗಲೂ ಇದೇ ರೀತಿ ನಮ್ಮೆಲ್ಲರ ಪ್ರಾಣ ತಿನ್ನುತ್ತಾಳೆ. ಬೆಳಗ್ಗೆ ಸಂಜೆ ಎರಡು ಹೊತ್ತು ಸ್ನಾನ ಮಾಡಿ ಕ್ಲೀನಾಗಿರಬೇಕು ಅಂತ ಹಿಂಸೆ ಕೊಡ್ತಾಳೆ. ಹೊರಗಡೆ ಹೋಗಿ ಬಂದ ಕೂಡಲೇ ಹೋಗಿ ಸ್ನಾನ ಮಾಡಿ ಬನ್ನಿ ಅಂತಾಳೆ. ಈಗ ಅವಳ ಟಾರ್ಚರ್ ನಮಗಂತೂ ಇಲ್ಲ, ಪಾಪ ನೀನು ಅವಳಿಗೆ ಬಲಿಪಶು ಎನ್ನುವ ಜಯಂತಿಯ ಮಾತಿಗೆ ಶೌರ್ಯನಂತೂ ಮನಸಾರೆ ನಕ್ಕು ಬಿಡುತ್ತಾನೆ. ಅಮ್ಮ, ನೀನು ನನ್ನ ಮರ್ಯಾದೆಯನ್ನು ಈ ರೀತಿ ಕಳೆಯೋದು ನಿಂಗೆ ಸರಿ ಅನ್ಸುತ್ತಾ? ನೋಡೋಕೆ ಹೀರೋ ಥರ ಇರುವ ಅಳಿಯ ಬಂದಿದೆ ಬಂದಿದ್ದು, ಇಲ್ಲಿ ಮಗಳಿಗೆ ಬೆಲೆನೇ ಇಲ್ಲ ಎಂದು ಜೋರು ಮಾಡಿದಂತೆ ತನ್ನ ತಾಯಿಗೆ ಗದರಿದ ಐಕ್ಯ ತನ್ನ ತಂದೆಯ ಕಡೆ ನೋಡಿದರೆ ಅವರು ಕೂಡ ನಗುತ್ತಿದ್ರು. ಕಿಟ್ಟು, ಸದ್ಯ ನಾವೆಲ್ಲ ಬಚಾವಾಗ್ಬಿಟ್ವಿ ಭಾವ, ನಿಮಗಿನ್ನೂ ಬೆಳಗ್ಗೆ ಮತ್ತು ಸಂಜೆಯ ವರ್ಷನ್ ಮಾತ್ರ ಕಾಣುತ್ತಿರುವುದು. ನಾಳೆ ಯಾವುದಕ್ಕೂ ಒಮ್ಮೆ ಮಧ್ಯಾಹ್ನದ ಹೊತ್ತಿಗೆ ಮನೆಗೆ ಹೋಗಿ ನೋಡಿ. ಆಗಲೂ ನಿಮ್ಮ ಹೆಂಡತಿ ನಿಮಗೆ ಸ್ನಾನ ಮಾಡಲು ಹೇಳದೆ ಹೋದರೆ ನಾವೆಲ್ಲ ನಮ್ಮ ಹೆಸರನ್ನೇ ಬದಲಾಯಿಸಿಕೊಂಡು ಬಿಡ್ತೀವಿ ಎಂದು ನಗುತ್ತಾನೆ. ಓಹೋ, ಏನೋ ಎಲ್ಲರೂ ಸೇರ್ಕೊಂಡು ನನ್ನನ್ನು ಆಡಿಕೊಂಡು ನಗ್ತಾ ಇದ್ದೀರಾ ಎನ್ನುವ ಐಕ್ಯ ತನ್ನ ತಮ್ಮನನ್ನು ಬೆರೆಸಿದರೆ ಅವನು ಶೌರ್ಯನ ಸುತ್ತಮುತ್ತಲೇ ಓಡಾಡುತ್ತಾನೆ. ಐಕ್ಯ ಕೂಡ ಶೌರ್ಯನ ಸುತ್ತಮುತ್ತ ಓಡಾಡುತ್ತಾ ಅವನ ಹಿಂದೆ ಅವಿತು ನಗುತ್ತಿದ್ದ ಕಿಟ್ಟುವನ್ನು ಹಿಡಿಯುತ್ತಾಳೆ. ಅವರಿಬ್ಬರ ಆಟವನ್ನು ಕಂಡ ಶೌರ್ಯನಂತೂ ಮತ್ತೆ ಮತ್ತೆ ಮನಸಾರೆ ನಕ್ಕಿದ್ದ. ಬಳಿಕ ಸ್ನಾನ ಮಾಡಲು ಹೋಗುವ ಶೌರ್ಯ, ಲೇ ಹೆಂಡತಿ ನೀನು ಬಾ, ನನಗೆ ನೀರು ಹದ ಮಾಡಿಕೊಡು, ಈ ರೀತಿ ವ್ಯವಸ್ಥೆಯಲ್ಲಿ ನನಗೆ ಸ್ನಾನ ಮಾಡಿ ಅಭ್ಯಾಸವಿಲ್ಲ ಎಂದರೆ ಅವನೆದುರು ಕೈಕಟ್ಟಿ ನಿಲ್ಲುವ ಐಕ್ಯ, ಹಲೋ ಕಿಂಗ್ ಆಫ್ ಡ್ರಾಮಾ, ಹಳ್ಳಿಯಲ್ಲಿ ಹಂಡೆಯಿಂದ ನೀರು ತೆಗೆದು ಸ್ನಾನ ಮಾಡುವ ಹುಡುಗ ನೀನು, ಇಲ್ಲಿ ನಿನಗೆ ನೀರು ಹದ ಮಾಡಿಕೊಳ್ಳಲು ಬರಲ್ವಾ? ಮದುವೆಯಾದ ಹೊಸತರಲ್ಲಿ ನಿನಗೆ ಈ ರೀತಿ ಗೊತ್ತಿಲ್ಲ ಎಂದು ನನ್ನ ಕಿವಿಯ ಮೇಲೆ ಹೂಕುಂಡವನ್ನೇ ಇಟ್ಟು ಬತ್ತಿ ಹಚ್ಚಿಬಿಟ್ಟಿಯಲ್ಲ, ಈಗ ಸ್ನಾನ ಮಾಡಿಕೊಂಡು ಬಾ ಎಂದು ಜೋರು ಮಾಡಿ ಹಿಂದೆ ತಿರುಗಿದ್ರು ಮತ್ತೆ ಅವನ ಹತ್ತಿರ ಹೋಗಿ ಎಲ್ಲಿ ಬಾಯಿ ಬಿಡು ಎನ್ನಲು ಅವಳೇಕೆ ಹಾಗೆ ಕೇಳುತ್ತಿದ್ದಾಳೆ ಎಂದು ಅರ್ಥ ಮಾಡಿಕೊಂಡ ಶೌರ್ಯ, ಡ್ರಿಂಕ್ಸ್ ಮಾಡದೆ ಬಂದಿದ್ದೀನಿ ಕಣೆ ಹೆಂಡ್ತಿ, ಊಟ ಕೂಡ ಮಾಡಿಲ್ಲ, ಬೇಕಾದರೆ ನೀನೇ ನೋಡ್ಕೋ ಎಂದು ತನ್ನ ಬಾಯನ್ನು ಬಿಟ್ಟು ಗಾಳಿ ಊದುತ್ತಾನೆ. ಗುಡ್ ಬಾಯ್, ಡ್ರಿಂಕ್ಸ್ ಮಾಡದೆ ಬಂದಿದೀಯಾ ಎಂದು ಅವನ ಭುಜ ತಟ್ಟಿದ ಐಕ್ಯ ಅಲ್ಲಿಂದ ಹೋದರೆ ಬೇಗ ಬೇಗ ಸ್ನಾನ ಮುಗಿಸಿ ಊಟಕ್ಕೆ ಬಂದ ಶೌರ್ಯನ ಕಂಗಳು ಆಶ್ಚರ್ಯದಿಂದ ಅರಳುವಂತೆ ಮಾಡಿದ ಐಕ್ಯ ಅವನು ಇಷ್ಟಪಡುವ ಮುದ್ದೆಯ ಜೊತೆಗೆ ಉಪ್ಸಾರು ಕೂಡ ಮಾಡಿದ್ದಳು. ಹುರುಳಿಕಾಳಿಗೆ ಕೀರೆ ಸೊಪ್ಪು ಸೇರಿಸಿ ಬೇಯಿಸಿ ಅದನ್ನು ಬಸಿದು ಕಾಳು ಮತ್ತು ಸೊಪ್ಪನ್ನು ಈರುಳ್ಳಿ ಒಗ್ಗರಣೆ ಮಾಡಿದವಳು ಅದೇ ಕಾಳು ಸೊಪ್ಪನ್ನು ಸ್ವಲ್ಪ ರುಬ್ಬಿ ಕಾಳು ಸೊಪ್ಪು ಬೇಯಿಸಿದ ನೀರಿಗೆ ಹಾಕಿ ಅದನ್ನು ಕೂಡ ಚೆನ್ನಾಗಿ ಕುದಿಸಿ ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟವಳು ಹಸಿಮೆಣಸಿನಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆ, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಚಟ್ನಿ ಕೂಡ ಮಾಡಿದ್ದಳು. ಅವನಿನ್ನು ಎಲ್ಲವನ್ನು ಹಾಗೇ ನೋಡುತ್ತಾ ನಿಂತಾಗ, ಇವತ್ತು ನಿನ್ನ ಹೆಂಡತಿಯೇ ಇದೆಲ್ಲವನ್ನು ಮಾಡಿದ್ದು ಶೌರ್ಯ, ನಾವು ಕೂಡ ಮುದ್ದೆ ಅಪರೂಪಕ್ಕೆ ತಿನ್ನುತ್ತೇವೆ, ಆದರೆ ಈ ಸಾಂಬಾರನ್ನು ಇವತ್ತೇ ಮೊದಲ ಬಾರಿ ನೋಡಿದ್ದು ಎನ್ನುವ ಜಯಂತಿಯವರು ಇದರ ಸುಗಂಧಕ್ಕೆ ಬಾಯಲ್ಲಿ ನೀರು ಬರ್ತಿದೆ ಎಂದಾಗ ಶೌರ್ಯ ತನ್ನ ಕಡೆ ನೋಡಲು ಪಟ್ಟನೆ ಕಣ್ಣು ಹೊಡೆದ ಐಕ್ಯ, ಬನ್ನಿ ಊಟ ಮಾಡೋಣ ಎನ್ನುತ್ತಾಳೆ.
ಶೌರ್ಯನ ಮನೆಯ ಹಾಗೆ ದೊಡ್ಡ ಡೈನಿಂಗ್ ಟೇಬಲ್ ಇಲ್ಲ, ಬದಲಾಗಿ 5 ಜನ ಕೆಳಗೆ ಕುಳಿತಿದ್ದಾರೆ. ಚಂದ್ರನವರು ಸ್ವಲ್ಪ ಕಷ್ಟವಾದರೂ ಸರಿಯೇ ನಾನು ಕೂಡ ನಿಮ್ಮೊಂದಿಗೆ ಕೂರುತ್ತೇನೆ ಎಂದು ಹಠ ಮಾಡಿ ಕೆಳಗೆ ಕುಳಿತಿದ್ದಾರೆ. ಅಮ್ಮ, ಅಚ್ಚ, ಕಿಟ್ಟು, ಈ ಸಾಂಬಾರನ್ನ ಹೇಗೆ ತಿನ್ನೋದು ಗೊತ್ತಾ ಎನ್ನುವ ಐಕ್ಯ ತನಗೆ ಹೇಗೆ ಶೌರ್ಯ ತೋರಿಸಿಕೊಟ್ಟಿದ್ದನೋ ಅದೇ ರೀತಿ ಸಾಂಬಾರಿಗೆ ಚಟ್ನಿ ಮಿಕ್ಸ್ ಮಾಡಿ ಮುದ್ದೆಯನ್ನು ಕೂಡ ಅವನು ಹೇಳಿದಂತೆಯೇ ಮುರಿದು ತೋರಿಸಿ ಸಾಂಬಾರಿಗೆ ಅದ್ದಿ ನುಂಗಿ ಹೀಗೆ ತಿನ್ನಬೇಕು, ಎಷ್ಟು ಟೇಸ್ಟ್ ಇದೆ ನೋಡಿ ಎನ್ನಲು ಅವಳು ಹೇಳಿಕೊಟ್ಟಂತೆಯೇ ಮಾಡುವ ಆ 3 ಜನ ಹೌದು ತುಂಬ ಚೆನ್ನಾಗಿದೆ ಎನ್ನುತ್ತಾರೆ. ಶೌರ್ಯ ಕೂಡ ಬಾಯಿ ಚಪ್ಪರಿಸಿಕೊಂಡು ಮುದ್ದೆ ಊಟ ಮಾಡುತ್ತಾನೆ. ಜೊತೆಗೆ ತನಗಾಗಿ ತನ್ನ ಹೆಂಡತಿ ಇಷ್ಟೆಲ್ಲ ಮಾಡಿದ್ದಾಳೆ ಎನ್ನುವ ಖುಷಿ ಇತ್ತು ಅವನ ಕಣ್ಣಲ್ಲಿ. ಹಾಗೆಯೇ ಈ ರೀತಿ ಮನೆಯವರೆಲ್ಲರ ಜೊತೆ ಕುಳಿತು ಊಟ ಮಾಡುತ್ತಿದ್ದದ್ದು ಕೂಡ ಅವನ ಪಾಲಿಗೆ ಸಂತಸದ ವಿಚಾರವೇ. ನೆಲದಲ್ಲೇ ಕುಳಿತರೂ ಅವನಿಗೆ ತನ್ನ ಪ್ರತಿಷ್ಠೆ ಅಡ್ಡ ಬರಲಿಲ್ಲ ಅಲ್ಲಿ. ಊಟದ ನಂತರ ಐಕ್ಯ ತನ್ನ ತಂದೆಯ ವೀಲ್ಚೇರ್ ಹಿಡಿದು ಸ್ವಲ್ಪ ಹೊತ್ತು ವಾಕ್ ಮಾಡಿಸಿದರೆ ಕಿಟ್ಟು ಮತ್ತು ಶೌರ್ಯ ಕೂಡ ಮಾತನಾಡುತ್ತಾ ನಡೆದಾಡುತ್ತಾರೆ. ಜಯಂತಿಯವರು ಪಾತ್ರೆಗಳನ್ನು ಸ್ವಚ್ಛ ಮಾಡಿದ ಬಳಿಕ ಶೌರ್ಯನ ಹತ್ತಿರ ಬಂದು ಅವರ ಹಳ್ಳಿಯ ಬಗ್ಗೆಲ್ಲ ವಿಚಾರಿಸಿ ಬಹಳ ಚೆನ್ನಾಗಿ ಮಾತನಾಡುತ್ತಾರೆ. ಮೊದಲಿಗಿಂತ ಅವರೆಲ್ಲರೂ ತನ್ನನ್ನು ಬಹಳ ಆತ್ಮೀಯವಾಗಿ ನೋಡುತ್ತಿರುವುದನ್ನು ಕಂಡ ಶೌರ್ಯನಿಗೂ ಬಹಳವೇ ಖುಷಿಯಾಗಿತ್ತು. ರಾತ್ರಿ 11ರ ಹೊತ್ತಿಗೆ ಕಿಟ್ಟು, ಜಯಂತಿ ಮತ್ತು ಚಂದ್ರನ್ 3 ಜನಕ್ಕೆ ಗುಡ್ ನೈಟ್ ಹೇಳಿದ ಐಕ್ಯ ತನ್ನ ರೂಮಿಗೆ ಹೋದರೆ ಅಲ್ಲಿ ಅವಳಿಗಾಗಿ ಕಾಯುತ್ತಾ ಕುಳಿತಿದ್ದ ಶೌರ್ಯ. ಏನಾಯಿತು ಕೇಡಿ, ಇನ್ನೂ ನಿದ್ರೆ ಬರಲಿಲ್ವಾ? ಬೆಳೆಯುವ ಹುಡುಗ ಕಣಪ್ಪ ನೀನು, ಟೈಮ್ ಟೈಮ್ಗೆ ಸರಿಯಾಗಿ ಊಟ ನಿದ್ರೆ ಎಲ್ಲ ಮಾಡಬೇಕು, ಬೇಗ ಬೇಗ ನಿದ್ರೆ ಮಾಡು ಬಂಗಾರ ಎನ್ನುವ ಐಕ್ಯ ಎನ್ನುವ ಕಿಲಾಡಿ ಹುಡುಗಿಗೆ ಅವನು ಏತಕ್ಕಾಗಿ ಕಾಯುತ್ತಿದ್ದಾನೆ ಎನ್ನುವುದು ಚೆನ್ನಾಗೇ ಗೊತ್ತಿತ್ತು. ಲೇ ಹೆಂಡ್ತಿ, ನೀನು ಏನನ್ನೋ ಕೊಡ್ತೀನಿ ಅಂದಿದ್ದು ಮರೆತು ಹೋಯ್ತಾ ನಿಂಗೆ? ನಿನ್ನ ಮಾತನ್ನು ನಂಬಿಕೊಂಡು ನಾನು ಹೊರಗಡೆ ಊಟ ಮಾಡದೆ ಹೆಂಡ ಕುಡಿಯದೆ ಬಂದಿದ್ದೀನಿ ಕಣೆ, ಫ್ರೆಂಡ್ಸ್ ಎಲ್ಲ ಫೋರ್ಸ್ ಮಾಡಿದರೂ ನಾನು ಕುಡಿಯಲಿಲ್ಲ ಎನ್ನುವ ಶೌರ್ಯನೇ ಅವಳ ಮಾತನ್ನು ನೆನಪಿಸಿದಾಗ ನಾಟಕೀಯವಾಗಿ ತನ್ನ ಹಣೆ ಚಚ್ಚಿಕೊಂಡ ಐಕ್ಯ, ಓಹ್ ಸಾರಿ ಶೌರ್ಯ, ಮರೆತೇ ಹೋಯಿತು, ಇರು ಕೊಡ್ತೀನಿ ಎಂದು ತನ್ನ ಕಬೋರ್ಡ್ನ ತಡಕಾಡುತ್ತಾಳೆ. ಈ ಹುಡುಗಿ ಏನು ಮಾಡ್ತಾ ಇದೆ ಎಂದು ಶೌರ್ಯ ಕುತೂಹಲದಿಂದ ನೋಡುವಾಗ ಅವನೆದುರು ತನ್ನ ಮುಷ್ಟಿ ಹಿಡಿಯುವ ಐಕ್ಯ, ನಿನ್ನ ಅಂಗೈ ತೋರಿಸು ಎನ್ನಲು ಅವಳು ಹೇಳಿದಂತೆಯೇ ಮಾಡುವ ಶೌರ್ಯನ ಅಂಗೈ ಮೇಲೆ ಗೋಲಿ ಗಾತ್ರದ ಬಿಳಿಯ ಬಣ್ಣದ ಮುತ್ತನ್ನು ಇಟ್ಟು, ಈ ಮುತ್ತು ಅಂದರೆ ಈ ಮುತ್ತಿನ ಮಣಿಯನ್ನು ನನ್ನ ಅಪ್ಪು ಭಾವ ನನಗೆ ಗಿಫ್ಟ್ ಕೊಟ್ಟಿದ್ದು, ಈ ಗಿಫ್ಟ್ ಈಗ ನಿನಗೆ, ನೀನು ಕುಡಿಯದೆ ಬಂದರೆ ನಿನಗೊಂದು ಮುತ್ತು ಕೊಡ್ತೀನಿ ಅಂತ ಹೇಳಿದ್ನಲ್ಲ ಕೇಳಿ, ಅದೇ ಈ ಮುತ್ತು, ಇದನ್ನು ಇಟ್ಕೊಂಡು ಎಂಜಾಯ್ ಮಾಡ್ಕೊ, ಗುಡ್ ನೈಟ್, ಮುತ್ತಿನ ಡ್ರೀಮ್ಸ್ ಎಂದು ನಗುತ್ತಲೇ ಅವನ ಪಕ್ಕದಲ್ಲಿ ಮಲಗಿದ ಐಕ್ಯ ತಲೆ ತುಂಬ ಬೆಡ್ಶೀಟ್ ಹೊದ್ದುಕೊಳ್ಳುತ್ತಾಳೆ. ತನ್ನ ಅಂಗೈಯಲ್ಲಿದ್ದ ಮುತ್ತನ್ನೊಮ್ಮೆ ನೋಡಿ ಪಕ್ಕದಲ್ಲಿ ಮುಖದ ತುಂಬ ಮುಸುಕು ಹೊದ್ದು ನಗುತ್ತಿರುವ ಹೆಣ್ಣನ್ನೊಮ್ಮೆ ನೋಡುವ ಶೌರ್ಯ, ಲೇ ಹೆಂಡ್ತಿ, ನಾನಲ್ಲ ಕಣೆ ಕೇಡಿ, ನಿಜವಾದ ಕೇಡಿ ನೀನೇ, ಅನ್ಯಾಯವಾಗಿ ನನ್ನ ಫ್ಯಾನ್ಸ್ ಮೇಲೆಲ್ಲ ಆಣೆ ಹಾಕ್ಬಿಟ್ಟಿಯಲ್ಲ ಎನ್ನುತ್ತಾ ಅವಳ ಮೊಗದ ಮೇಲಿನ ಬೆಡ್ಶೀಟ್ ಕಿತ್ತರೆ ಅವನನ್ನು ನೋಡಿಕೊಂಡು ಜೋರು ನಗು ಅವಳಿಗೆ. ನಗ್ತೀಯ ಹೆಂಡ್ತಿ, ನಗು ನಗು ಎನ್ನುತ್ತಲೇ ತನ್ನ ತುಟಿಗಳಿಂದಲೇ ಅವಳ ತುಟಿಗಳಿಗೆ ಬೀಗ ಹಾಕುವ ಮೂಲಕ ಅವಳ ನಗು ನಿಲ್ಲಿಸಿದ್ದ ಶೌರ್ಯ.
ಕಥೆ ಮುಂದುವರಿಯುವುದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.